Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗಿಂದ ಆ್ಯಕ್ಚುಲಿ ಟೈಮ್ ಇತ್ತಿಲ್ಲ, ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ. ಸೊ ಅದಕ್ಕೆ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮತ್ತೆ ದೇವರಿಗೆ ಸಾಯಂಕಾಲ ದೀಪ ಎಲ್ಲ ಹಚ್ಚಿ ಕಾಫಿ ಎಲ್ಲ ಮಾಡಿದರು. ಸೊ ಕುಡ್ದೆಲ್ಲ ಆದಮೇಲೆ ಸ್ನ್ಯಾಕ್ಸ್ ಇತ್ತು. ಸೊ ಅದನ್ನೆಲ್ಲ ತಿಂದುಬಿಟ್ಟು ನಮ್ಮತ್ತೆ ಸೀರಿಯಲ್ ನೋಡ್ತಾ ಕುತ್ಕೊಂಡಿದ್ರು. ಸಾಂಬಾರು ಸ್ವಲ್ಪ ಇತ್ತು, ಸಾಕಾಗಿಲ್ಲ ಅಂತ ಅಂದ್ಬಿಟ್ಟು. ಮತ್ತು ತುಂಬ ದಿವಸ ಆಗಿತ್ತು ನಾನು ವೆಜ್ ಪಲಾವ್ ಮಾಡೇ ಇತ್ತಿಲ್ಲ. ಸೊ ಅದಕ್ಕೆ ಮಾಡ್ತೀನಿ ಪಲಾವ್ನ ಅಂತ ಹೇಳಿದ್ದೆ. ಸೊ ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆ್ಯಂಡ್ ಅವರೆಕಾಳಿತ್ತು, ನಮ್ಮತ್ತೆ ಎಲ್ಲ ಸುಲಿದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ರು. ಸೊ ಅವರೆಕಾಳು ಪಲಾವ್ಗೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅದನ್ನು ಸತ ತಕ್ಕೊಂಡಿದ್ದೆ. ಸೊ ನಾನು ಕ್ಯಾರೆಟನ್ನೆಲ್ಲ ಸಿಪ್ಪೆ ಎಲ್ಲ ಬಿಡಿಸಿ, ಆಲೂಗೆಡ್ಡೆ ಸಿಪ್ಪೆ ಎಲ್ಲ ಬಿಡಿಸಿದ್ದೆ. ಅಷ್ಟೊತ್ತಿಗೆ ನಮ್ಮತ್ತೆ ನಾನು ಕಟ್ ಮಾಡ್ತೀನಿ ಅಂತ ಬಂದು ಕಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನನ್ನ ಮಕ್ಕಳು ಪಲಾವೆಲ್ಲ ತಿನ್ನೋದಿಲ್ಲ, ಖಾರ ಆಗುತ್ತೆ ಅಂತೆಲ್ಲ ಹೇಳಿದರು, ಹೇಳ್ತಾರೆ. ಅದಕ್ಕೆ ಇಡ್ಲಿ ಇಟ್ಟಿತ್ತು. ಸೊ ಅವರಿಗೆ ಇಡ್ಲಿನ ಹಾಕ್ಕೊಡೋಣ ಅಂತ ಪ್ಲೇಟಿಗೆ, ಇಡ್ಲಿ ಪ್ಲೇಟಿಗೆ ಇಡ್ತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡು ಬಂದು ಅವರು ಕೃಷಿ ಮೇಳದಿಂದ ತರಕಾರಿ ಕಟ್ ಮಾಡೋ ಮಿಷಿನ್ನ ತಂದಿದ್ದರು. ಸೊ ಅದ್ರಲ್ಲಿ ಕಟ್ ಮಾಡೋದು ಇದರಲ್ಲಿ ಯಾಕೆ ಕಟ್ ಮಾಡ್ತಾಯಿದ್ದೀರಾ ಅಂತ ಹೇಳಿ ಅವರೇ ಎಲ್ಲ ತರಕಾರಿನೂ ಕಟ್ ಮಾಡಿಕೊಟ್ರು ನಮಗೆ.
ಹ್ಮ್
ಇದು
ಆಲೂಗಡ್ಡೆನೆ.
ಕೊಡೆ ತಮೇಲೆ ಆಲೂಗಡ್ಡೆ ಇದ್ರೊಳಗೆ ಹಾಕೋಣ ಅದನ್ನು.
ಹ್ಞೂ
ಏ ಛೀ
ಬೇಡ.
ಕೊಡು, ಅದೇ ಮಾಡಕ್ ಹಾಕ್ತೀಯ?
ಅಣ್ಣ, ದಪ್ಪ ಕೆಚ್ಬೇಕಲ್ಲ.
ಇದು ಆಲೂಗಡ್ಡೆ ತೆಗಿ, ದಪ್ಪ ಐತಲ್ಲ.
ಏ ಪಾಯಸ ಮಾಡ್ಬಿಡಕಣ್ಣ ಏನ ನೀನು.
ಟಮಟೆ ಹಣ್ಣು ತೆಗಿಬೇಡ, ಆಮೇಲೆ.
ಇದ್ರೊಳಗೆ ಹಾಕೋಣ.
ಬೇಡ, ಟಮಟೆ ಹಣ್ಣು ಸಣ್ಣಕಾಗಿ ಹೋಗುತ್ತೆ.
ಅದೇ.
ತ- ತಡಿ ತಡಿ ತಡಿ, ಕೈ ಕೇಳಿ ಇದನ್ನ ಒಳಗೆ ತೆಗಿ.
ಹೇಳಕ್ ಬಂದಳಿ ಅಮ್ಮ ಪಪ್ಪ ಮಾಡ್ತಾರ ಅದನ್ನು.
ಯಾರು ಸಿರಿನಾ?
ಸಿರಿಗೆ ಆಕೆ ಹೆಸರಿಗೆ.
ಓ,
ಎಷ್ಟಪ್ಪ ಮಾಡ್ಬೇಕು ನೋಡ್ರಿ.
ಮಾಡ್ ನಡೆಯುತ್ತೆ.
ತಡಿ.
ಇದ್ರಲ್ಲಿ ಮಾಡ್ಬೇಕು ನೀವು.
ಇನ್ನು ಮಾಡು, ಇನ್ನು
ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ,
ಏನು ಹ್ಮ್ ಇನ್ನು ಮಾಡು.
ಏ ಸಾಕು.
ಇನ್ನೊಂದು ರೌಂಡ್ ಹಾಕು.
ಹ್ಮ್ ಸಾಕು.
ಹಾಂ, ಸಾಕು. ಇವರು ಇಲ್ಲಿ ನೋಡಕ್ ಬಂದ ಹಾಯ್ ಬಾಯ್ ಹೇಳ್ತಾ ಇದ್ವು. ಅಮ್ಮ, ನೀನು ಕಟ್ ಮಾಡ್ತಿದ್ದಿ, ಪಪ್ಪ ತಂದಿದ್ದೆಲ್ಲ ಮಾಡು ಅಂತ.
ತಡಿ ತಡ್ರೆ.
ಏನ್ ಎರಡು ನಿಮಿಷದಲ್ಲಿ ಹೆಚ್ಚಾಗೋತ? ಏಯ್ ಸುಮ್ಮನೆ ಏಯ್, ಒಂದ್ ನಿಮಿಷ ತಡಿ, ಹಾಕೆ ಒಡೆ ಒಡೆ. ಹ್ಮ್ ಆಯ್ತಾ?
ಹ್ಮ್
ಹ್ಮ್.
ಸರಿ ಇದೆಯಾ?
ಇದಕ್ಕೆ ತರಕಾರಿ ಹೆಚ್ಚ ತರಕಾರಿ ಹೆಚ್ಚಬೇಕು ಹಚ್ಬೇಕು, ಎರಡು ನಿಮಿಷ ಡಮಾರು.
ಎಷ್ಟು ಒಳ್ಳೆ ಮಗ ನೀನು. ಅಬ್ಬಾ,
ತಗೋ ಹಾಕಿ.
ನೋಡು, ಅಮ್ಮಂಗ್ ರಿಸ್ಕ್ ಕಡಿಮೆ ಮಾಡಿದಂತ ಮಗ.
ನಿಮ್ಮ ಈರುಳ್ಳಿನೂ ಹಂಗೆ ಹಾಕಿ ಬಿಡಿಸಿ ಹೊಡಿ ತಮರಿ.
ಆ್ಯಕ್ಚುಲಿ ನನ್ನ ಹಸ್ಬೆಂಡು ಅವತ್ತು ಆಫೀಸಿಗೆ ರಜಾ ಹಾಕಿದರು. ಯಾಕಂದರೆ ತುಂಬಾ ರಜೆಗಳು ಉಳಿದುಬಿಟ್ಟಿದೆ ಮತ್ತು ಇಯರ್ ಎಂಡ್ ಬೇರೆ ಅಂತ ಅಂದ್ಬಿಟ್ಟು ಒಂದು ದಿವಸನಾರು ಆರಾಮಾಗಿರೋಣ ಅಂತ ಅಂದ್ಬಿಟ್ಟು ರಜಾ ಹಾಕಿದರು. ಸೊ ಟಿ ವಿ ನೋಡ್ತಾ ಕೂತಿದ್ರು. ನಾವು ತರಕಾರಿ ಹೆಚ್ಚೋದನ್ನ ನೋಡಿಬಿಟ್ಟು ಚಾಕುವಲ್ಲಿ ಯಾಕೆ ಹೆಚ್ಚುತ್ತೀರಾ, ತರಕಾರಿ ಕಟ್ ಮಾಡೋ ಮಿಷಿನ್ನ ಕೃಷಿ ಮೇಳೆಯಿಂದ ಅವರು ಹೊಸದಾಗಿ ತೊಗೊಂಡು ಬಂದಿದ್ದರು, ಅದರಲ್ಲಿ ಕಟ್ ಮಾಡಿ ಅಂತ ಹೇಳಿದರು. ಆಮೇಲೆ ಅವರೇ ಬಂದು ಕಟ್ ಮಾಡಿ ಕೊಟ್ಟರು. ಸೊ ನಾನು ಒಗ್ಗರಣೆನ ಹಾಕ್ತಾಯಿದ್ದೀನಿ. ನಾನು ಪಲಾವ್ ಮಾಡಬೇಕಂದ್ರೆ ಖಾರ ಎಲ್ಲ ಏನು ರುಬ್ಬಲ್ಲ, ಡೈರೆಕ್ಟಾಗಿ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಂಗೆ ಹಾಕ್ತೀನಿ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಾನು ತುಂಬ ಲಾಂಗ್ ಬ್ಯಾಕು ಶೇರ್ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಾಗಿತ್ತು ಪಲಾವಂತೂ. ಬಿಸಿ ಬಿಸಿ ತಿಂದ್ರಂತೂ ಚೆನ್ನಾಗಿರುತ್ತೆ. ಸೊ ಒಗ್ಗರಣೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಗ್ರಾಸರಿ ಎಲ್ಲ ಖಾಲಿಯಾಗಿತ್ತು. ಅದಕ್ಕೆ ಮನೆ ಹತ್ರನೇ I mart ಇದೆ, ಅಲ್ಲಿ ಹೋಗಿ ಎಲ್ಲ ತೊಗೊಂಡು ಬಂದೆ. ಸೊ ಮಕ್ಕಳನ್ನು ಸತ ಕರ್ಕೊಂಡೋಗಿದ್ದೆ. ನಾವೆಲ್ಲರೂ ಹೊರಟ್ರೆ ನನ್ನ ಮಕ್ಕಳು ಬಿಡೋದೇ ಇಲ್ಲ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಹಠ ಮಾಡ್ತಾರೆ. ಸೊ ಅವ್ರನ್ನೂ ಕರ್ಕೊಂಡು ಹೋಗಿ ಅವ್ರದ್ದು ಎಲ್ಲ ಡಿಮ್ಯಾಂಡ್ಸ್ ಇರುತ್ತೆ, ಅದು ಬೇಕು, ಮ್ಯಾಗಿ ಬೇಕು, ಚಾಕ್ಲೇಟ್ ಬೇಕು, ಬಿಸ್ಕೆಟ್ ಬೇಕು ಅಂತ. ಅದನ್ನು ತೊಗೊಳಕ್ಕಂತ ಅವರು ಬರ್ತಾರೆ. ಸೊ ಎಲ್ಲ ತೊಗೊಳ್ತಾ ಇದ್ದೆ, ಶಾಪಿಂಗ್ ಮಾಡ್ತಾ ಇದ್ದೆ. ಸೊ ನಾವು ತೊಗೊಳ್ಳೋದು ಅನಿಲ್ ಶಾವಿಗೆನೆ, ಶಾವಿಗೆ ಉಪ್ಪಿಟ್ಟು ಮಾಡೋಕ್ಕೆ ಅಂತ. ಸೊ ತೊಗೊಂಡೆಲ್ಲ ಆಗಿ ಮನೆಗೆ ಬಂದು ತಿಂದೆಲ್ಲ ಆಗಿ ಅದ್ರದ್ದು ನೆಕ್ಸ್ಟ್ ಡೇ ಮತ್ತೆ ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹಣ್ಣೆಲ್ಲ ಖಾಲಿಯಾಗಿತ್ತು ಮಕ್ಕಳು ಸ್ಕೂಲಿಗೆ ಮತ್ತು ನಮಗೆ ಅಂತ. ಸೊ ತೊಗೊಂಡು ಮತ್ತು ದೇವ್ರ ಪೂಜೆಗೆ ಹೂವನೂ ಎಲ್ಲ ಖಾಲಿಯಾಗಿತ್ತು. ಸೊ ಒಂದು ರೌಂಡ್ ಆಚೆ ಹೋಗಿದ್ದೆ, ಎಲ್ಲ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದಿದ್ದೆ. ಹಾಲು, ಮೊಸರು, ಮತ್ತು ಸಾಯಂಕಾಲ ಆದರೆ ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ತಿನ್ನಬೇಕು ಈ ಚಳಿಗೆ ಅಂತ ಅಂದ್ಬಿಟ್ಟು. ಸೊ ಗಾಡಿ ಮೇಲೆ ತುಂಬ ಚೆನ್ನಾಗಿ ಬೇಲ್ಪುರಿನ ಮಾಡ್ತಾರೆ, ಎಲ್ಲ ಥರದ ಸ್ನ್ಯಾಕ್ಸನ್ನು. ಬೋಟಿ ಮಸಾಲ, ಹೆಸರು ಕಾಳು ಮಸಾಲ ಅದೆಲ್ಲ ಚೆನ್ನಾಗಿರುತ್ತೆ. ಸೊ ನಾನು ಬೇಲ್ಪುರಿನ ತೊಗೊಂಡು ಬಂದಿದ್ದೆ. ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದರು, ಮಕ್ಕಳು ಆಟ ಆಡ್ತಾಯಿದ್ರು. ಸೊ ನಾನು ನಮ್ಮ ಅತ್ತೆ ಇಬ್ಬರೇ ಟಿ ವಿ ನೋಡ್ತಾ ಕೂತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಇಬ್ರಿಗೂ ಹಾಕ್ಕೊತಾ ಇದ್ದೆ. ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲ ಚಾಟ್ಸ್ ಐಟಮ್ಸು ಅವರಂತೂ.
ಎಲ್ಲ ಕಿತ್ತಾಕ್ಬಾರ್ದು, ಇಡು ಅದನ್ನೆಲ್ಲ.
ಬಿಚ್ಚಿದ್ರು ಎಲ್ಲ.
ಬಿಚ್ಚಿ ಎಲ್ಲ ಕಿತ್ತಾಕಿದ್ರೆ ಮತ್ತೆ ನಾನು ತರೋದಿಲ್ಲ ಸಿರಿ.
ಕಿತ್ತು ಕಿತ್ತು ಎಲ್ಲ ಕಿತ್ತು.
ಹ್ಮ್.
ಕಿತ್ತು.
ಮಕ್ಕಳು ಸ್ಕೂಲಲ್ಲಿ ಪ್ರಾಜೆಕ್ಟ್ ಕೊಟ್ಟಿದ್ರು, ಮೇರಿ ಕ್ರಿಸ್ಮಸ್ದು ಟ್ರೀ, ಅದಕ್ಕೆಲ್ಲ ಕಲರಿಂಗ್ ಮಾಡಿ ಮತ್ತು ಗಿಫ್ಟ್ಸ್ ಎಲ್ಲ ಪೇಸ್ಟ್ ಮಾಡಬೇಕು ಅಂತ. ಸೊ ಅದಕ್ಕೆ ಅದನ್ನು ಮಾಡ್ತಾ ಇದ್ದೆ. ಸೊ ಫ್ರೆಂಡ್ಸ್, ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಮ್ಮಿ ಮನೆಗೆ ಬಂದಿದ್ದೆ, ಊಟ ಎಲ್ಲ ಆಯಿತು. ಸೊ ಮಕ್ಕಳು ಕೆಳಗಡೆ ಮಮ್ಮಿ ಜೊತೆ ಆಟ ಆಡಿಕೊಂಡು ಮಮ್ಮಿ ಮಲಗಿಸ್ತಾರೆ. ಈ ನಡುವೆ ನನ್ನ ಮಕ್ಕಳು ಮಲಗದೇ ಇಲ್ಲ. ಅವ್ರ ಪಕ್ಕದಲ್ಲಿ ನಾವು ಮಲಗ್ಸಕ್ಕೆ ಅಂತ ಮಲಗಿದ್ರೆ ನಮಗೆ ನಿದ್ದೆ ಬರುತ್ತೆ ಹೊತ್ತು ಅವರಂತೂ ಮಲಗದೇ ಇಲ್ಲ. ತುಂಬ ಹಿಂಸೆ ಮಾಡಿ ಮಲಗಿಸ್ಬೇಕು. ಮಲಗಿದ್ರೆ ಮತ್ತೆ ತುಂಬ ಚೆನ್ನಾಗಿ ಮಲಗ್ತಾರೆ, ಮತ್ತೆ ಎದ್ದಳಕ್ಕೆ ಮನಸ್ಸೇ ಬರೋದಿಲ್ಲ ಅವ್ರಿಗೆ. ಎಬ್ರಿಸಿ ಎಬ್ರಿಸಿ ನಮಗ್ ಸಾಕಾಗುತ್ತೆ, ಆ ಥರ ಮಾಡ್ತಾರೆ ಅವರು. ಆ್ಯಂಡ್ ನಾನು ಕೆಲವೊಂದು ಆನ್ಲೈನ್ sareesನ ಪರ್ಚೇಸ್ ಮಾಡಿದ್ದೆ. ಒಂದು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದೆ, ಇನ್ನು ಎರಡು ಇನ್ಸ್ಟಾ ಪೇಜಲ್ಲಿ ನೋಡಿದ್ದೆ, ಚೆನ್ನಾಗಿತ್ತು. ಸೊ ಒಂದು ದೀಪಾವಳಿ ಹಬ್ಬದಲ್ಲೇನೆ ದೇವಿಗೆ ಉಡ್ಸಿದ್ದೆ, ಲಕ್ಷ್ಮಿಗೆ. ನಾನು ಅವಾಗ ತೋರಿಸಿತ್ತಿಲ್ಲ, ಬರೀ ದೇವಿಗಷ್ಟೇ ಉಡ್ಸಿದ್ದೆ. ಸೊ ಅದನ್ನ ಇವತ್ತು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನೆರಡು ಬ್ಲೌಸು ಎಲ್ಲ ಕಟ್ ಮಾಡಿಸಿದ್ದೀನಿ, ಇನ್ನೂ ಹೊಲಿಯಕ್ಕೆ ಕೊಟ್ಟಿಲ್ಲ, ಫಾಲ್ಸ್ ಎಲ್ಲ ಹಾಕ್ಸಿದ್ದೀನಿ. ದೀಪಾವಳಿ ಹಬ್ಬದ್ದು ದೇವಿಗೆ ಉಡ್ಸಿದ್ನಲ್ಲ, ಆ ಸ್ಯಾರಿದು ಬ್ಲೌಸ್ನ ಹೊಲಿಯಕ್ಕೆ ಕೊಟ್ಟಿದ್ದೀನಿ, ಅವ್ರಿನ್ನೂ ಕೊಟ್ಟಿಲ್ಲ. ಆಲ್ಮೋಸ್ಟ್ ಒನ್ ಫಿಫ್ಟೀನ್ ಡೇಸ್ ಆಯಿತು. ಸೊ ನಾನು ಫೋನ್ ಮಾಡಿ ಹೇಳಿದ್ದೀನಿ ಕೊಡಿ ಅಂತ ಅಂದ್ಬಿಟ್ಟು. ಇವಾಗ ಬರೀ ಜಸ್ಟ್ ಸ್ಯಾರಿ ಮಾತ್ರ ತೋರಿಸ್ತೀನಿ. ಸೊ ಇದು ನನ್ನ ಫಸ್ಟ್ ಸ್ಯಾರಿ. ಇದನ್ನ ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ನಾನು ಸುಮ್ಮನೆ ಹಂಗೆ ಸ್ಕ್ರಾಲ್ ಮಾಡ್ತಾ ಇದ್ದೆ, ನನಗಿದು ತುಂಬಾನೇ ಇಷ್ಟ ಆಯಿತು. ಇದು ಆರ್ಗ್ಯಾನ್ಸಾ ಸ್ಯಾರಿ ಇದು. ಸೊ ಮಲ್ಟಿ ಕಲರ್ ಇದೆ ಇದರಲ್ಲಿ, ಗ್ರೀನ್ ಪೇಸ್ಟಲ್ ಶೇಡ್ಸು ಎಲ್ಲಾನು, ಲೈಟ್ ಗ್ರೀನ್, ಪಿಂಕು ಮತ್ತೆ ಬ್ಲೂ ಕಲರ್. ನನಗೆ ಸ್ಯಾರಿ ತುಂಬಾನೇ ಇಷ್ಟ ಆಯಿತು. ಆ್ಯಂಡ್ ಪಲ್ಲು ಕೂಡ ತುಂಬಾನೇ ರಿಚ್ ಆಗಿ ಇದೆ ಪಲ್ಲು. ಸೊ ಇದು ಪಲ್ಲು ಪಾರ್ಟ್. ಸ್ಯಾರಿ ಈ ತರ ಇದೆ, ಫುಲ್ ಸ್ಟ್ರೈಪ್ಸು ಸ್ಯಾರಿ ಬಂದು. ಇದು ಪಲ್ಲು.
ಪಲ್ಲು ತುಂಬಾನೇ ಗ್ರ್ಯಾಂಡ್ ಆಗಿ ಚೆನ್ನಾಗಿದೆ. ಇದು ಸ್ಯಾರಿ, ಸ್ಯಾರಿ ಫುಲ್ ಇದೇ ತರನೇ ಬರುತ್ತೆ. ಸೊ ನನ್ನ ಮಗಳು ಮಲಗ್ತಾಳೆ ಅಂತ ನಾನು ಹೇಳಿದ್ರೆ ಇಲ್ಲಿ ಬಂದು ಆ ಬ್ಲೌಸ್ ಪೀಸ್ನ ಕಟ್ ಮಾಡಿಸಿದ್ದೀನಲ್ಲ, ಅದನ್ನ ತಗೊಂಡ್ ಬಂದು ತೋರಿಸ್ತಾ ಇದ್ದಾಳೆ. ಹ್ಮ್, ತೋರ್ಸು, ತೋರಿಸ್ತೀಯಾ? ಹ್ಮ್, ಅದ ಬ್ಲೌಸು, ಬ್ಲೌಸ್ ಪೀಸು. ಹ್ಮ್ ಹ್ಮ್ ತೋರ್ಸು. ಹ್ಮ್ ಏನದು?
Peach.
Blouse piece. So ಇದು ಫ್ರೆಂಡ್ಸ್ ಇದ್ರದ್ದು ಬ್ಲೌಸು. ಇದಕ್ಕೂ ಬಾರ್ಡರ್ ಇದೆ. ಮಲಗಲ್ವ ಚಿನ್ನಿ ನೀನು? ಸೊ ಇನ್ನು ಹೊಲಿಯೋಕ್ಕೆ ಕೊಟ್ಟಿಲ್ಲ, ಕೊಡಬೇಕು. ವೇಟ್.
ನಾನು ನಾನು
ಸರಿ ನಿಧಿ,
ನಾನು
ನಾನು ನನಗೆ ಬ್ಲ್ಯಾಕ್ ಕಲರ್ ತುಂಬಾನೇ ಇಷ್ಟ. ಸೊ ಒಂದು ಫ್ಯಾನ್ಸಿ ಸ್ಯಾರಿ ಇತ್ತು. ಸೊ ಈ ಥರ ಸ್ಯಾರಿ ಚೆನ್ನಾಗಿರುತ್ತೇನೋ ಅಂತ ಅಂದ್ಬಿಟ್ಟು ಇದನ್ನ ಒಂದು ಇನ್ಸ್ಟಾ ಪೇಜಲ್ಲಿ ನೋಡಿ ತುಂಬಾನೇ ಇಷ್ಟ ಆಯಿತು. ಸೊ ತಗೊಂಡೆ. ಸೊ ಸ್ಯಾರಿ ಈ ಥರ ಇದೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ಬಿಟ್ಟು ರೆಡ್ ಕಲರ್. ಸೊ ಇದು ಸ್ಯಾರಿ ಫುಲ್ ಚೆಕ್ಸ್ ಇದೆ, ಸ್ಯಾರಿ ಫುಲ್ ಚೆಕ್ಸು. ಆ್ಯಂಡ್ ಇದು ಬ್ಲೌಸ್. ನನಗೆ ಕಲರ್ ಕಾಂಬಿನೇಷನ್ ತುಂಬಾನೇ ಇಷ್ಟ ಆಯಿತು, ಬ್ಲ್ಯಾಕ್ ವಿತ್ ರೆಡ್. ಇದ್ರದ್ದು ಪಲ್ಲನ್ನು ತೋರಿಸ್ತೀನಿ ನಾನು.
Purple purple.
ಇದು ಪಲ್ಲು, ಇಷ್ಟೇ ಸಿಂಪಲ್ ಆಗಿದೆ ಪಲ್ಲು.
ಇದು ಚೀರೆ, ಇದು ಚೀರೆ.
ತಡಿ ಸಿರಿ ನಿಧಿ, ವೇಟ್, ಮಮ್ಮಿ ತೋರಿಸ್ತಾ ಇದ್ದಾಳೆ ತಾನೆ.
ಆಯ್ತು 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 ಆಯ್ತು.
ಸೊ ಇದು ಸ್ಯಾರಿ, ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ಓಕೆನಾ? ಸೊ ಇದೊಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದೀನಿ. ಬೇರೆ ಇನ್ಸ್ಟಾ ಪೇಜಲ್ಲಿ ನಾನು ಈ ಸ್ಯಾರಿನ ತಗೊಂಡಿದ್ದು. ಇದು ಬುಟ್ಟ ಸ್ಯಾರಿ. ಸೊ ಇದು ಇವಾಗಂತೂ ತುಂಬಾನೇ ಟ್ರೆಂಡಿಂಗಲ್ಲಿದೆ. ಅನುಶ್ರೀ ಅವರು ವೇರ್ ಮಾಡಿದ್ದು. ಕಲರ್ ಕಾಂಬಿನೇಷನ್ ಆ್ಯಕ್ಚುಲಿ ನನ್ನ ಹತ್ರ ಇತ್ತು ಆ ಸ್ಯಾರಿ ಕಲರ್ ಕಾಂಬಿನೇಷನು, ಅದಕ್ಕೆ ಈ ಕಲರ್ ತಗೊಂಡೆ. ಈ ಕಲರ್ ನನ್ನ ಹತ್ರ ಇತ್ತಿಲ್ಲ. Peach colour with maroon red, quality wise ಅಷ್ಟೇ. ಈ ಸ್ಯಾರಿನೂ ತುಂಬಾನೇ ಚೆನ್ನಾಗಿದೆ, ಆ ಸ್ಯಾರಿನೂ ತುಂಬಾನೇ ಚೆನ್ನಾಗಿದೆ. ಸೊ ಈ ಸ್ಯಾರಿ ಇದು, ಇದ್ರದ್ದು ಪಲ್ಲು ತೋರಿಸ್ಬಿಡ್ತೀನಿ. ಇದು ಪಲ್ಲು.
ಬ್ಲೌಸ್ ಕೊಟ್ಟಿದ್ದೀನಿ, ಇನ್ನೂ ಅವ್ರು ಕೊಟ್ಟಿಲ್ಲ. ಕೊಟ್ಟಾದ್ಮೇಲೆ ನಾನು ಯಾವ್ದಾದ್ರು ಫಂಕ್ಷನ್ಗೆ ಉಟ್ಟಾಗ ತೋರಿಸ್ತೀನಿ ಯಾವ ಥರ ಹೊಲ್ಸಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಈ ತ್ರೀ sareesನ ನಾನು ಶಾಪಿಂಗ್ ಮಾಡಿದ್ದೆ. ಸೊ ಇದನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೆ ಶೇರ್ ಮಾಡಿದ್ದೀನಿ. ನಿಮಗೆ ಈ ಮೂರು ಸೀರೆಯಲ್ಲಿ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching and bye bye.